ಹಾಯ್ ಹಲೋ ಫ್ರೆಂಡ್ಸ್, ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ನಾನು ಮಾಡಿರೋ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Hi hello friends, welcome to Poornima Kannada vlog channel. ಇವತ್ತು ನನ್ನ ತಮ್ಮನೇಲಿ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಏನಪ್ಪ ಅಂತಂದರೆ, ನಾವಿವತ್ತು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಎಲ್ಲಿಗಾದರೂ ಹೋಗ್ಬಿಟ್ಟು ಬರೋಣ ಅಂತ ಅಂದು ಪ್ಲ್ಯಾನ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟು ರೆಡಿಯಾಗಿ ಬಂದಿತ್ತು ಬನ್ನೇರುಘಟ್ಟ ಪ್ರಾಣಿಗಳ ಉದ್ಯಾನವನ, ಅಂದರೆ ಪ್ರಾಣಿಗಳ ಮೃಗಾಲಯಕ್ಕೆ ನಾವಿಲ್ಲಿ ನೋಡೋಣ, ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದು. ಸೊ ಫಸ್ಟು ಬಂದು ಎಂಟ್ರೆನ್ಸಲ್ಲಿ ಟಿಕೆಟ್ ತೊಗೊಂಡು ಎಲ್ಲ ಚೆಕ್ಕಿಂಗ್ ಆದಮೇಲೆ ಒಳಗಡೆ ಬಂದ ತಕ್ಷಣ ನಾವು ನೋಡಿದ್ದು ಜಿರಾಫೆನ. ತುಂಬ ಪ್ರಾಣಿಗಳಂತ ಏನಿರಲಿಲ್ಲ, ಸ್ವಲ್ಪನೇ ಇದ್ದಿತ್ತು, ಬಟ್ ನೋಡ್ಬೋದಾಗಿತ್ತು ಅಷ್ಟೇ ಹೇಳೋಕ್ಕಾಗೋದು. ನೋಡಿ, ಅದಾದಮೇಲೆ ಜೀಬ್ರಾ. ನಾನು ವೀಡಿಯೋ ತುಂಬ ಲೆಂತ್ ಇದ್ರಿಂದ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾವು ನೆಕ್ಸ್ಟ್ ಬಂದಿತ್ತು ಜಿಂಕೆ ನೋಡೋಕ್ಕೆ. ಸೊ ವಿಧ ವಿಧವಾದ ಪ್ರಾಣಿಗಳಿದ್ದು, ಬಟ್ ಹೇಳ್ಕೊಳ್ಳೋವಷ್ಟಿರಲಿಲ್ಲ, ಸ್ವಲ್ಪನೇ ಸ್ವಲ್ಪ ಇದ್ದು, ಜಾಸ್ತಿ ಅಂತ ಇರಲಿಲ್ಲ. ಅವರು ಹೇಳಪ್ಪ, ಅವ್ರನ್ನ ನಾವು ಕೇಳೋ ಹೊತ್ತಿಗೆ ಏನಪ್ಪ ಹೇಳಿತ್ತು ಅಂದರೆ, ಬೆಳಗ್ಗೆನೇ ಬಂದರೆ ಸಫಾರಿ ಅಂತ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಆವಾಗ ಡೈರೆಕ್ಟ್ ಕಾಡೊಳಗೆ ಕರ್ಕೊಂಡೋಗಿ ತುಂಬ ಪ್ರಾಣಿಗಳನ್ನ ಲೈವ್ ಆಗಿ ತೋರಿಸ್ತೀವಿ ಚೆನ್ನಾಗಿ ಅಂತ ಹೇಳಿದರು. ಬಟ್ ನಾವು ಹೋದಾಗಲೇ ಆಲ್ರೆಡಿ ತುಂಬ ಲೇಟಾಗಿತ್ತು. ನಾವು ಹೋದ ಟೈಮ್ ಬಂದುಬಿಟ್ಟು 2 o'clock ಹತ್ರ ಅಷ್ಟು ಆಗೋಗ್ಬಿಟ್ಟಿತ್ತು. ಸೊ ಇಲ್ಲಿ ನೋಡ್ಕೊಬರೋಣ, ಇಲ್ಲಿರೋವು ಅವೇ ಅಲ್ವಾ ಅಂತ ಅಂದ್ಬಿಟ್ಟು ಒಳಗಡೆ ಹೋದೋ. ಅದೆಲ್ಲ ಆದಮೇಲೆ ಬಂದುಬಿಟ್ಟು ಇಲ್ಲಿ ನೋಡಿ ಒಂದು ಮಂಕಿಗಳು ಆಟ ಆಡ್ತಾಯಿದ್ದು. ಅವಕ್ಕೆ ಒಂದೊಂದು ಹೆಸರಲ್ಲಿ ಒಂದೊಂದು ಥರ ಹೆಸರು ಒಂದೊಂದು ಥರ ಇದ್ದು ಅವಕ್ಕೆ ಇಂತಿಂಥ ಹೆಸರೇ ಅಂತ ಹೇಳೋಕ್ಕಾಗಲ್ಲ. ನಾವು ಡೈರೆಕ್ಟಾಗಿ ಇಂಡಿಯನ್ ಹೆಸ್ರಲ್ಲಿ ಏನು ಕರಿಬೋದು ಅಂದರೆ ಮಂಕಿ ಅಂತ, ಆದರೆ ಬಟ್ ಅದಕ್ಕೆ ಬೇರೆ ಬೇರೆ ಥರ ಹೆಸರಿತ್ತು ಅಲ್ಲಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ನಾವು ನೆಕ್ಸ್ಟು ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟು. ಪಾಪನ ಪಾಪ ನಮ್ಮ ಅಣ್ಣನೇ ಎತ್ಕೊಂಡಿದ್ದ, ನಾನು ನಮ್ಮ ಅತ್ತಿಗೆ ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಫೋಟೋಗ್ರಫಿ ತೆಗೆಯೋದ್ರಲ್ಲಿ ಬ್ಯುಸಿ ಇತ್ತು. ಸೊ ಪಾರ್ಕ್ ಬಂದುಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ರು. ತುಂಬ ಜನ ನಮ್ಮ ಥರನೇ ನೋಡೋಕೆ ಬಂದಿದ್ದರು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಕಾಡಿನ ರಾಜ ಅವರು ಒಬ್ಬರು ಇಲ್ಲಿದ್ದಾರೆ, ಇನ್ನೊಬ್ಬರು ಬನ್ನಿ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ನೋಡಿ. ಇವರು ಮಲ್ಕೊಂಡಿದ್ದಾರೆ, ಒಬ್ಬರು ಹೀಗಿದ್ದಾರೆ, ಬಟ್ ಇನ್ನೊಬ್ಬರು ಮನುಷ್ಯರು ಭೇಟಿ ಮಾಡ್ತಿದ್ದಾರೆ. ಅಂದರೆ ನೋಡಿ ಇಲ್ಲಿ ವಾಕಿಂಗ್ ಮಾಡ್ತಾಯಿದ್ದಾರೆ. ತುಂಬ ಹತ್ರದಿಂದ ನೋಡೋರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಬಂದು ಎದುರುಗಡೆನೇ ಓಡಾಡ್ತಾಯಿದ್ರು. ಸೊ ನಾವು ಹೋಗಿ ಅವ್ರ ಹತ್ರ ಮಾತಾಡಿ ಕಷ್ಟ ಸುಖ ಮಾತಾಡಿ ಒಂದು ವೀಡಿಯೋ ತಗೊಂಡು ಅಲ್ಲಿಂದ ಹೊರಟು. ನೋಡಿ ಕಷ್ಟ ಸುಖ ಮಾತಾಡ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ಮನೆ ಓಡಾಡ್ತಾನೆ ಇದ್ದರು. ನಮ್ಮ ಕಾಡಿನ ರಾಜ ಹುಲಿ ಚೆನ್ನಾಗಿತ್ತು.
ಅವ್ರನ್ನ ಭೇಟಿ ಮಾಡಿ ನೆಕ್ಸ್ಟ್ ನಾವು ನಮಗೋಸ್ಕರ ಇನ್ಯಾರು ಸಿಗ್ತಾರೆ ಅಂತ ಅಂದ್ಬಿಟ್ಟು ಹುಡುಕೊಂಡು ಹೊರಟು. ಸೊ ತುಂಬ ತುಂಬ ಇರಲಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಸ್ವಲ್ಪ ಇದ್ದು. ಇದರಲ್ಲಿ ನಂದು ಲಯನ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕೆಂದ್ರೆ ಲೈವ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ನೆಕ್ಸ್ಟ್ ಬಂದುಬಿಟ್ಟು ಕರಡಿ, ಒಂದೇ ಒಂದಿತ್ತಷ್ಟೇ ಇಲ್ಲಿ ಕರಡಿ. ಏಕೆಂದರೆ ಇನ್ನೊಂದೆಲ್ಲ ಆ ಕಡೆ ಸೈಡ್ ಒಳಗಡೆ ಇದೆ ಅಂತ ಹೇಳ್ತಾಯಿದ್ರು. ಬಟ್ ಏನಪ್ಪ ಅಂದರೆ ಜಾಸ್ತಿ ಪ್ರಾಣಿಗಳಿರಲಿಲ್ಲ, ಸ್ವಲ್ಪ ಸ್ವಲ್ಪನೇ ಇದ್ದಿತ್ತು. ಒಂದು ಎರಡು ಒಂದು ಎರಡು ಅಷ್ಟೇ ಇದ್ದಿತ್ತು, ನಮಗೆ ನೋಡೋಕ್ಕೆ ಸಿಕ್ಕಿತ್ತು ಕೂಡ ಅಷ್ಟೇ. ಸೊ ನೋಡಿ ನೆಕ್ಸ್ಟ್ ಬಂದುಬಿಟ್ಟು ಇದು ಆಸ್ಟ್ರಿಚ್ ಏನೋ ಇದಕ್ಕೆ ಹೇಳ್ತಾರೆ, ಹೆಸರು ನನಗೆ ಮರ್ತೋಗ್ಬಿಟ್ಟಿದೆ. ನೋಡಿ ದೊಡ್ಡ ಕಾಲಿಂದ ಪಕ್ಷಿ ಇರುತ್ತಲ್ಲ ಅದು ಮೇಯ್ತಾ ಇದ್ದೋ ಎರಡೂ. ತುಂಬ ಇದ್ದೋ ಇವು, ಅಷ್ಟಂತೇನಿಲ್ಲ, ಒಂದು ಸ್ವಲ್ಪ ಇದ್ದು, ಒಂದು ಐದಾರು ಇದ್ದು. ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ಯಾರು ಸಿಗ್ತಾರೆ ಅಂತ ಅಂದ್ಬಿಟ್ಟು ಹೊರಟು. ಇಲ್ಲಿ ಬಂದುಬಿಟ್ಟು ನರಿ ಅಂದರೆ ಒಳಗಡೆ ಒಂದೇ ಒಂದು ಓಡಾಡ್ತಿದ್ದಿತ್ತು, ಒಳಗಡೆ ಇದ್ದು ಅಂತ ಹೇಳ್ತಾಯಿದ್ರು ಅಲ್ಲಿರೋರೆಲ್ಲ. ಬಟ್ ಅಲ್ಲಿದ್ದಿದ್ದೇ ಒಂದು. ಅದಾದಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಇನ್ನೊಂದು ಯಾವುದೋ ಮಲಗಿದೆ ಪ್ರಾಣಿ, ಅದು ಗುಹೆ ಥರ ಎಲ್ಲ ಮಾಡಿದ್ದಾರೆ. ಪಾಪ ಪ್ರಾಣಿಗಳಿಗೆ ತೊಂದರೆ ಆಗ್ದಂಗೆ ಎಲ್ಲ ಚೆನ್ನಾಗಿ ನೋಡ್ಕೋತಾಯಿದ್ರು. ನಾವು ಹೋಗಿದ್ದು ಟೈಮ್ ಬಂದುಬಿಟ್ಟು ಮಧ್ಯಾಹ್ನ ಆಗಿದ್ದರಿಂದ ಎಲ್ಲ ಪ್ರಾಣಿಗಳು ಆಲ್ಮೋಸ್ಟ್ ನಿದ್ದೆನೇ ಮಾಡ್ತಾಯಿದ್ದವು. ಯಾರು ಇನ್ನು ಅಲ್ಲಿ ಬೇರೆ ಬೋರ್ಡ್ ಹಾಕಿದ್ರು, ಪ್ರಾಣಿಗಳಿಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಅವನ್ನ ಕೆಣ್ಕೋ ಹಾಗಿಲ್ಲ, ಹೋಗಿ ನೋಡ್ಕೊಂಡು ಹೋಗ್ಬೇಕು, ಆ ಥರ ಇನ್ ಕೇಸ್ ಆದರೆ ಅವರಿಗೆ ದಂಡ ವಿಧಿಸಲಾಗಿದೆ ಅಂದ್ಬಿಟ್ಟು ಮುಂಚೆನೇ ಎಂಟ್ರೆನ್ಸಲ್ಲೇ ಹಾಕಿರ್ತಾರೆ. ಸೊ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿ ಬಂದು, ಇಲ್ಲಿ ಬೋಟಿಂಗ್ ಇದೆ ಅಂತ ಹೇಳಿದ್ರು. 4 ಜನಕ್ಕೆ ಬಂದ್ಬಿಟ್ಟು 400 ರೂಪಾಯಿ ಇದೆ, ಇಬ್ರಿಗೆ ಬಂದು 200 ರೂಪಾಯಿ ಅಂತ ಇದೆ. ಸೊ ಮಗುನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದು ಅಲ್ಲಿಗೇನು ಹೋಗೋಕೆ ಹೋಗಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ಬಂದಮೇಲೆ ನೋಡಿ ಚಿಕ್ಕ ಚಿಕ್ಕ ಜಿಂಕೆಗಳು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾವಲ್ವ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಜಿಂಕೆಗಳಿದ್ದು ಚೆನ್ನಾಗಿ ಆಟ ಆಡ್ತಾಯಿದ್ದು. ಹತ್ರಕ್ಕೂ ಕೂಡ ಅಲ್ಲೆಲ್ಲ ಆಟ ಆಡ್ತಾಯಿದ್ದು ಅಲ್ವಾ. ಈ ಕಡೆ ಸೈಡೆಲ್ಲ ಬಂದು ಈ ಕಡೆ ಸೈಡು ನಾವೆಲ್ಲ ಆನೆನ ನೀರಾನೆ ನೋಡಿರ್ತೀವಲ್ವ, ಅದು ನೀರಾನೆ ಇಲ್ಲಿ ಆಟ ಆಡ್ತಾಯಿದ್ದೆ. ಎರಡೇ ಎರಡಿದ್ದು ಅಷ್ಟೇ, ಜಾಸ್ತಿ ಇರಲಿಲ್ಲ. ಬಟ್ ಏನಪ್ಪ ಅಂದರೆ ಯಾರಿಗಾರು ತೋರಿಸ್ಬೇಕಲ್ವಾ, ಹಂಗಾಗಿ ತಂದಿಟ್ಟಿದ್ದಾರೇನೋ ಅನ್ನಿಸ್ತಾ ಇತ್ತು, ಬಿಟ್ಟಿದ್ದಾರೇನೋ ಅಂತ. ಅವು ನೀರೊಳಗೆ ಆಟ ಆಡ್ತಾಯಿದ್ದು. ಅವನ್ನ ನೋಡ್ಕೊಂಡು ನಾನು ಈ ಕಡೆ ಬಂದೆ. ಈ ಕಡೆ ಯಾವುದೋ ಇದೆ ಪ್ರಾಣಿ ನೋಡೋಣ ಅಂದ್ಬಿಟ್ಟು. ಸೊ ಇಲ್ಲೂ ಅಷ್ಟೇ ಜಿಂಕೆಗಳೇ ಇದ್ದು, ಆವಾಗಲೇ ತೋರಿಸಿದ್ನಲ್ವ, ಅದೇ ಥರ ಈ ಕಡೆಯೂ ಕೂಡ ಜಿಂಕೆಗಳೇ ತುಂಬ ಇದ್ದಿದ್ದಲ್ಲಿ. ಒಂದೊಂದು ಥರ ವೆರೈಟಿ ವೆರೈಟಿ ಜಿಂಕೆಗಳಿದ್ದು. ಸೊ ಇಲ್ಲಿ ಎಲ್ಲ ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಎಲ್ಲ ನೋಡ್ತಾಯಿದ್ರು. ತುಂಬ ಜನ ಬಂದಿದ್ದರು, ನಾವೊಬ್ಬರೇ ಅಂತಲ್ಲ, ತುಂಬ ಜನ ಬಂದಿದ್ದರು ನೋಡೋಕ್ಕೆ. ತುಂಬ ಚೆನ್ನಾಗಿತ್ತು ಮಾತ್ರ ಉದ್ಯಾನವನ ಅನ್ನೋದು ತುಂಬ ಅಂದರೆ ತುಂಬ ನೀಟಾಗಿ ಹೈಜೆನಿಕ್ಕಾಗಿ ಇಟ್ಕೊಂಡಿದ್ದಾರೆ. ಗಲೀಜು ಅಂತ ಏನಿಲ್ಲ, ಪ್ಲಾಸ್ಟಿಕ್ ಒಳಗಡೆ ಅಲೋಡ್ ಮಾಡ್ತಾ ಇರಲಿಲ್ಲ. ಸೊ ನೋಡಿ ಒಳಗಡೆ ಇಲ್ಲೂ ಕೂಡ ಅದೇ ಥರನೇ ವೆರೈಟಿ ಜಿಂಕೆ ಒಂದು ಹೋಗ್ತಾ ಇತ್ತು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ನೀರು ಕುಡಿಯೋಕೆ ಇಟ್ಟಿದ್ರಲ್ವ, ನೀರು ಕುಡಿತಾ ಇತ್ತು. ಸೊ ನೋಡಿ ನಮಗೆ ಇಷ್ಟ ಆಯಿತು, ಹತ್ರದಲ್ಲೇ ವೀಡಿಯೋ ಮಾಡ್ಕೊಳಕ್ಕಾಯಿತು, ನೋಡೋಕ್ಕೂ ಚೆನ್ನಾಗಿತ್ತು ಅಂತ.
ಅದನ್ನು ಮುಗಿಸ್ಕೊಂಡು ನಾವು ಹೊರಟು. ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿತ್ತು ನಮ್ಮ ಗಜಪಡೆ ನೋಡೋಕ್ಕೆ, ಅಂದರೆ ಆನೆಗಳನ್ನು ನೋಡೋಕ್ಕೆ ನಾವು ಬಂದೋ. ಸೊ ನೋಡಿ, ಆನೆಗಳಿಗೆಲ್ಲ ಮೇವು ಹಾಕ್ತಾಯಿದ್ರು, ಅವೆಲ್ಲ ತಿಂತಾಯಿದ್ದು. ಇಲ್ಲೂ ತುಂಬ ಆನೆಗಳಿರಲಿಲ್ಲ, ತುಂಬ ಅಂದರೆ ಯಾವ ಪ್ರಾಣಿಗಳು ಅಷ್ಟೇ ತುಂಬ ಇರಲಿಲ್ಲ. ಈ ಉದಾಹರಣೆ ಕೊಡೋಕ್ಕೆಲ್ಲ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತಾರಲ್ವ, 1 2 ಅನ್ನೋ ಥರ ಅಷ್ಟೇ ಇದ್ದಿದ್ದು. ಇಲ್ಲಿ ಒಂದು 5 ಆನೆಗಳಿದ್ದು ಅಷ್ಟೇ, 2 ದೊಡ್ಡ ಆನೆಗಳು, ಮರಿ ಆನೆಗಳು ಒಂದು 2-3 ಇದ್ದು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನು ಜಾಸ್ತಿ ಇರಲಿಲ್ಲ. ಇಲ್ಲಿ 4 ಕಾಣಿಸ್ತಾ ಇದ್ದಾವೆ. ಸೊ ಇದು ಬಂದುಬಿಟ್ಟು ಪಕ್ಷಿ. ಇದನ್ನು ತುಂಬ ನಾನು ಫಾಸ್ಟಾಗಿ ಮಾಡಿದ್ದೀನಿ. ಲಾಸ್ಟಿಗೆ ಹೋಗ್ಬೇಕಾದ್ರೆ ಇದ್ರದ್ದೇ ಇನ್ನೊಂದು ವೀಡಿಯೋ ಇದೆ, ಅದು ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಅದರಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ತುಂಬ ಲೆಂತಾಗಿತ್ತು ವಿಡಿಯೋ, ತುಂಬ ಇತ್ತು. ಸೊ ಹಾಗಾಗಿ ನಾವು ಅದನ್ನು ನಿಮಗೆ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ನಾವು ಇಲ್ಲಿ ಒಳಗಡೆ ನೋಡೋಕ್ಕೆ ಬೇರೆ ಪ್ರಾಣಿಗಳು ನೋಡೋಣ ಅಂತ ಅಂದ್ಬಿಟ್ಟು ಬಂದು ನೆಕ್ಸ್ಟ್ ಬಂದು ನಾವು ಹಾವುಗಳು ನೋಡೋಕ್ಕೆ ಅಂತ ಬಂದು ನೋಡಿ, ನಾನು ಹೇಳಿದೆ ಅಲ್ವಾ ಪಕ್ಷಿಗಳು ನೋಡಿ, ವೆರೈಟಿ ವೆರೈಟಿ ಗಿಳಿಗಳೆಲ್ಲ ಇದ್ದವು, ಚೆನ್ನಾಗಿದ್ದು, ಚೆನ್ನಾಗಿ ಸೌಂಡ್ ಮಾಡ್ತಾಯಿದ್ದೆ. ಇದು ಬಂದು ಆಪಲ್ ತಿಂತಾಯಿತ್ತು. ಸೊ ಒಳಗಡೆ ಎಲ್ಲ ನೋಡ್ಕೊಂಡು ಬಂದು ತುಂಬ ಇದ್ದು ಅದ್ರ ಥರನೇ. ಆ ಕಡೆ ಪಕ್ಷಿಗಳೆಲ್ಲ ಚೆನ್ನಾಗಿದ್ದು, ತುಂಬ ಇದ್ದವು ಪಕ್ಷಿಗಳು. ನೋಡಿ, ಇದು ಕೋಳಿ ಅಂತೆ, ಇದಕ್ಕೇನೋ ಹೆಸ್ರಿತ್ತು ಅಲ್ಲಿ. ನಾನು ಅದನ್ನು ಓದೋಕ್ಕೆಲ್ಲ ಟೈಮ್ ಸಿಗಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಫುಲ್ಲು ಬ್ಯುಸಿ ಇದ್ದೆ ನಾನು. ಹಾಗಾಗಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಜಾಸ್ತಿ ಅದ್ರದ್ದು ಹೆಸರೆಲ್ಲ. ಬಟ್ ಅಲ್ಲಿ ನೋಡಿ ಎಂಜಾಯ್ ಮಾಡಿ ನಮ್ಮ ಥರ ವೀಡಿಯೋ ಮಾಡೋರು ತುಂಬ ಜನ ಇದ್ದರು. ಬಟ್ ಆ ಎಂಜಾಯ್ ಕೂಡ ಮಾಡಿದೆ, ನೋಡೋಕ್ಕೂ ನೋಡಿದೆ, ಚೆನ್ನಾಗಿತ್ತು, ಮೆಮೊರಿಯಾಗಿರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಮತ್ತು ನಿಮ್ಮ ಜೊತೆಯೂ ಶೇರ್ ಮಾಡಿಕೊಂಡೆ. ಆ್ಯಂಡ್ ಲೈವ್ ಕೂಡ ಬಂದಿದ್ದೆ, ಯಾರ್ಯಾರು ಲೈವ್ ಕೂಡ ಅಟೆಂಡ್ ಮಾಡಿದ್ರು ಅವ್ರಿಗೂ ಕೂಡ ತುಂಬ thanks. So ನೋಡಿ, ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಬಟ್ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ಒಂದೊಂದೇ. ಅಲ್ಲಿ ಯಾವಾಗಲೇ ಫಾಸ್ಟಾಗಿ ಮಾಡಿದೆ ಅಲ್ವಾ, ಅದೇ ಸೇಮ್ ಈ ಕಡೆ ಇರೋದೇ ಕೂಡ ಆ ಕಡೆಯೂ ಇದ್ದಿತ್ತು. ನೋಡಿ, ನಮ್ಮೂರ ಕಡೆ ಎಲ್ಲ ನೋಡ್ತೀವಲ್ವ ಹಳ್ಳಿ ಕೋಳಿಗಳು, ಅವು ಕೂಡ ಇಲ್ಲಿ ಹಾಕಿದ್ರು. ನೋಡಿ ಖುಷಿ ಆಯಿತು, ನಮ್ಮ ಹಳ್ಳಿ ಕೋಳಿಗಳು ಕೂಡ ಇದಾವಲ್ಲ ಅಂತ ಅಂದ್ಬಿಟ್ಟು. ಅದು ಬಂದಮೇಲೆ ಗಿಳಿಗಳಂತೂ ತುಂಬ ಅಂದರೆ ತುಂಬ ವೆರೈಟಿ ಟೈಪ್ಸ್ ಇದ್ದವು, ತುಂಬ ಚೆನ್ನಾಗಿದ್ದವು. ಇದು ತೋರಿಸ್ತಾ ಇದ್ದೀನಲ್ವ, ಈ ಗಿಳಿಗಳು ನಾವು ಮಾತಾಡ್ತಾಯಿದ್ರೆ ನಮ್ಮ ಮಾತಿಗಿದು ಆ್ಯಕ್ಷನ್ ಮಾಡ್ತಾಯಿತ್ತು. ಅದು ಸೌಂಡು ತುಂಬ ಇದರಿಂದ ನಾನು ಅದನ್ನು ಹಾಕ್ಲಿಲ್ಲ ಅಷ್ಟೇ. ಬಟ್ ನಾವು ಮಾತಾಡೋದಕ್ಕೆಲ್ಲ ಈ ಗಿಳಿ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿತ್ತು, ಅದಕ್ಕಾಗಿ ಇದನ್ನು ಜಾಸ್ತಿ ಮಾಡಿದ್ದೀನಿ ಅಷ್ಟೇ. ಮೇಲ್ಗಡೆ ಎಲ್ಲ ಚೆನ್ನಾಗಿ ಇದ್ದವು ಗಿಳಿಗಳು, ಅದ್ರ ಪಾಡಿಗೆ ಅವು ಇದ್ದವು. ಬಟ್ ಏನಪ್ಪ ಅಂದರೆ ಅವಕ್ಕೆ ಆಚೆಗಡೆ ಹೋಗಿ ಹಾರಾಡೋಷ್ಟು ಫ್ರೀಡಮ್ ಇಲ್ಲ, ಒಳಗಡೆನೇ ಇರಬೇಕು. ಮನುಷ್ಯರನ್ನು ಖುಷಿ ಪಡಿಸೋಕ್ಕೋಸ್ಕರ ಅವು ಕೂಡ ಈ ಥರ ಬಂದಿಯಾಗಿರಬೇಕು ಅಲ್ವಾ. ನೋಡಿ, ಇವು ವೈಟ್ ಕಲರಲ್ಲಿತ್ತು, ಚೆನ್ನಾಗಿದ್ದು. ನೋಡಿ, ತುಂಬ ಇದ್ದಾವೆ ಫ್ರೆಂಡ್ಸ್, ನಾನು ನೋಡಿ ತುಂಬ ಖುಷಿ ಆಯಿತು. ಇನ್ನು ನಮ್ಮ ಪುಟ್ಟ ಗಿಳಿ ಮರಿ ಕೂಡ ತುಂಬ ಕ್ಯೂರಿಯಸ್ ಆಗಿ ನೋಡ್ತಾ ಇತ್ತು. ಅದ್ರ ಜೊತೆ ಇದು ಇರಲಿ ಅಂದ್ಬಿಟ್ಟು ಇದನ್ನು ಒಂದು ಮಾಡಿಕೊಂಡೆ. ಅದಾದಮೇಲೆ ನಾವು ಬಂದಿತ್ತು ಸ್ನೇಕ್ ನೋಡೋಕ್ಕೆ.
ನೋಡಿ ಇಲ್ಲಿ ಹೆಬ್ಬಾವು ಮಲ್ಕೊಂಡಿದೆ. ನಾನು ಸುಮ್ಮನೆ ಬರೀ ಟೈರ್ ಹಾಕಿದ್ದಾರೆ ಅಂದ್ಕೊಂಡೆ. ಆಮೇಲೆ ನೋಡಿದರೆ ನಮ್ಮ ಅಣ್ಣ ತೋರಿಸಿದ್ರು, ನೋಡಲ್ಲಿ ಒಳಗಡೆ ಇದೆ, ಅದನ್ನು ಮಾಡ್ಕೊಂಡ್ಬಿಟ್ಟು. ಮರಿ ಮರಿ ಇದ್ದಿದ್ದು, ದೊಡ್ಡವಂತ ಏನಿರಲಿಲ್ಲ, ಬಟ್ ಮರಿಗಳಿದ್ದು ಅಲ್ಲಿ ಒಳಗಡೆ ತುಂಬ. ಸೊ ಒಳಗಡೆ ಒಂದಿತ್ತು, ಮತ್ತು ಅಲ್ಲಿ ನೀರೊಳಗಡೆ ಒಂದು ಮಲಗಿತ್ತು. ಅದಾದಮೇಲೆ ನೆಕ್ಸ್ಟ್ ಈ ಕಡೆ ಸೈಡ್ ಇನ್ನೊಂದು ಇಟ್ಟಿದ್ರು. ಅಲ್ಲಿ ಬಂದರೆ ನೋಡಿ ಹೋಗ್ತಾ ಇತ್ತು ಇದು ಇನ್ನೊಂದು. ಇದು ಕೂಡ ಮರಿನೇ, ತುಂಬ ದೊಡ್ಡದಂತ ಏನಿರಲಿಲ್ಲ. ನೋಡಿ ಅದ್ರ ಬಾಲದ ಕಲರ್ ಹೆಂಗಿದೆ ನೋಡಿ, ಕಲರ್ ಕಲರಾಗಿದೆ ಇದು ಹೆಬ್ಬಾವು. ನೋಡಿ ಅದು ಎದುರುಗಡೆ ನೋಡಿದರೆ ಎಷ್ಟು ಭಯ ಆಗ್ತಾಯಿತ್ತು ಗೊತ್ತಾ ಫ್ರೆಂಡ್ಸ್. ಇನ್ನು ಕೆಲವರೆಲ್ಲ ಹೋಗಿ ಹಿಡ್ಕೊಂಡಿರ್ತಾರೆ, ಅದು ಹೆಂಗೆ ಹಿಡ್ಕೊಂಡಿರ್ತಾರೋ ಏನೋ, ಜೀವ ಬಾಯಿಗೆ ಬಂದಂಗೆ ಆಗಿರುತ್ತೆ. ಈ ಹೆಬ್ಬಾವು ಹಾವುಗಳನ್ನೆಲ್ಲ ಇನ್ನೂ ಇದ್ದಾವೆ, ಹಾವುಗಳೇ ತುಂಬ ಇದ್ದಿದ್ದಲ್ಲಿ. ಹಾವುಗಳಲ್ಲೂ ಕೂಡ ವೆರೈಟಿ ವೆರೈಟಿ ಹಾವುಗಳನ್ನ ಇಟ್ಟಿದ್ರು. ಸೊ ಹಾವುಗಳನ್ನ ನೋಡ್ಕೊಂಡು ನೆಕ್ಸ್ಟ್ ಹೋಗೋಣ ಅಂತ ಬಂದು, ಸೊ ಇದು ಕೆಂಪು ಅಳಿಲಂತೆ ಫ್ರೆಂಡ್ಸ್. ನೋಡಿ ಕೆಂಪು ಕೆಂಪಗೆ ಇದೆ. ಇದು ಒಂದೇ ಇದ್ದಿತ್ತಲ್ಲಿ, ಜಾಸ್ತಿ ಇರಲಿಲ್ಲ. ಕೆಂಪು ಅಳಿಲು ಅಂತ ಅಲ್ಲಿ ಬರ್ದಾಕಿದ್ರು, ಅದನ್ನ ನೋಡ್ಕೊಂಡು ಬಂದು. ಇನ್ನು ಇದು ಕೆಂಪು ಕಿವಿ ಆಮೆಗಳಂತೆ ನೋಡಿ, ಕಿವಿಗಳು ಕೂಡ ಸ್ವಲ್ಪ ರೆಡ್ ರೆಡ್ ಆಗಿ ಇದ್ದು. ಇಲ್ಲಿ ನಿಮಗೆ ನನ್ನ ಫೋನಲ್ಲಿ ಕ್ಯಾಮ್ರಾ ಕ್ಲಾರಿಟಿ ಅಷ್ಟಿಲ್ಲ, ಸೊ ಬಂದಿದ್ರಲ್ಲೇ ಮಾಡಿದ್ದೀನಿ. ಸೊ ನಿಮ್ಗಳ ಸಪೋರ್ಟ್ ಇದ್ದರೆ ಫ್ಯೂಚರಲ್ಲಿ ತಗೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಲ್ಪ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹೆಲ್ಪ್ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಮಾಡೋದೇ ನಿಮ್ಗೊಂದು ದೊಡ್ಡ ಹೆಲ್ಪ್ ಆಗಿರುತ್ತೆ. ಆ್ಯಂಡ್ ವೀಡಿಯೋ ಫುಲ್ಲಾಗಿ ನೋಡಿ, ಚೆನ್ನಾಗಿರುತ್ತೆ. ವೀಡಿಯೋಗಳು, ಪ್ರಾಣಿಗಳು ಎಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ. ಅಲ್ಲಿ ದೊಡ್ಡದು ಇಲ್ಲಿ ಏನು ತೋರಿಸ್ತಾ ಇದ್ದೀನಪ್ಪ ಅಂದ್ರೆ, ನಾನು ಹಾವಲ್ಲಿ ಮಲಗಿದೆ, ಇಲ್ಲಿ ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ನಾನು ಆ ಕಡೆ ಸೈಡ್ ಹೋಗ್ತೀನಲ್ಲ ಅವಾಗ ತೋರಿಸ್ತೀನಿ. ಬಟ್ ಇಲ್ಲಿ ಅಂದ್ಬಿಟ್ಟು ಈ ಕಡೆ ಸೈಡ್ ಒಂದು ಮಾಡ್ಕೊಂಡಿದ್ದೆ. ದೊಡ್ಡದು ಹಾವು ಇದು. 2-3 ಮಲಗಿಸಿದ್ದಾರೆ, ಅಂದರೆ 2-2 3-3 ಇದ್ದು. ಸೊ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಸ್ವಲ್ಪ ದೊಡ್ಡ ಆಮೆಗಳಿದ್ದು ಆ ಕಡೆ ಸೈಡಲ್ಲಿ. ಸೊ ಅದನ್ನು ಸ್ವಲ್ಪ ಮಾಡಿಕೊಂಡು ನೆಕ್ಸ್ಟ್ ಹಾಗೆ ಹೊರಡ್ತಾ ಇದ್ದು. ನಾವು ಇನ್ನೊಂದು ಕಡೆ ಕೂಡ ಹೋಗಬೇಕಾಗಿತ್ತು, ಹಾಗಾಗಿ ಬೇಗ ಬೇಗ ನೋಡ್ಕೊಂಡು ಹೋಗ್ತಾಯಿದ್ದು. ಹಂಗಂತ ಅಂದ್ಬಿಟ್ಟು ಅರ್ಜೆಂಟ್ ಮಾಡಲಿಲ್ಲ, ನಿಧಾನಕ್ಕೆ ನೋಡ್ಕೊಂಡು ಹೋದೋ. ನಮಗೆ ನೆಕ್ಸ್ಟ್ ಬಂದಾಗ ನೋಡೋಕೆ ಸಿಕ್ಕಿತ್ತಂದರೆ ಮುಳ್ಳಂದಿ. ಇದ್ರೊಳಗೆ 2 ಇದಾವಂತೆ, ಬಟ್ ನಮಗೆ ನೋಡೋಕೆ ಸಿಕ್ಕಿತ್ತು ಒಂದೇ. ಇನ್ನೊಂದು ಇಲ್ಲಿಗೆ ಕೆಳಗಡೆ ಗೂಡಿದೆಯಲ್ವ, ನಾವು ಬರೋ ಮುಂಚೆ ಒಂದು 2 ಸೆಕೆಂಡ್ಸ್ ಮುಂಚೆ ನೋಡಿ ಅಲ್ಲಿ ಒಳಗಡೆ ಹೋಯ್ತು. ಹಾಗಾಗಿ ಇದನ್ನ ನೋಡೋಕೆ ಸಿಗಲಿಲ್ಲ. ಒಳಗಡೆನೇ ಅವಕ್ಕೆಲ್ಲ ಪ್ರಾಣಿಗಳು ಇರೋ ಥರ ಅವು ಹೇಗಿರೋಕ್ಕೆ ಇಷ್ಟಪಡ್ತವೆ ಅದೇ ಥರ ಅವಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಸೊ ಇವಕ್ಕೆ ಇಲ್ಲಿ ವೆಜಿಟೇಬಲ್ಸ್, ಕ್ಯಾರೆಟ್, ಬೀನ್ಸ್ ಏನೇನೋ ವೆಜಿಟೇಬಲ್ಸ್ ಹಾಕಿದ್ರು, ಅದನ್ನು ತಿಂತಾಯಿತ್ತು. ಸೊ ನಾವು ಅದನ್ನೆಲ್ಲ ಕರೆದು ಎಲ್ಲ ಡಿಸ್ಟರ್ಬ್ ಮಾಡಲಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ದೊಡ್ಡ ದೊಡ್ಡ ಕೊಕ್ಕರೆಗಳು ಎಲ್ಲ ಇದ್ದು ನೋಡ್ಕೊಂಡು ಮಾತಾಡಿಸ್ಕೊಂಡು ಬಂದು.
ನೆಕ್ಸ್ಟು ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದು. ತುಂಬ ಅಂದರೆ ತುಂಬ ಏನಿರಲಿಲ್ಲ ಹೇಳ್ಕೊಳ್ಳೋವಷ್ಟು, ಬಟ್ ನೋಡೋಕೆ ಚೆನ್ನಾಗಿತ್ತು. ಮಕ್ಳಿಗೆ ಹೇಳ್ಕೊಡೋವಷ್ಟು ನೋಡಿ ಇಂತಿಂಥವಿದ್ದು ಅಂತ ತೋರಿಸೋವಷ್ಟು ಪ್ರಾಣಿಗಳನ್ನ ಅಲ್ಲಿ ಇಟ್ಟಿದ್ರು. ಅದಾದಮೇಲೆ ನೆಕ್ಸ್ಟು ಇದೇನು ಗೊತ್ತಾ, ನಾವು ಹಾವು ಇಲ್ಲಿ ಇರೋದು, ಅದ್ರದ್ದೇನೋ ಅಲ್ಲಿ ಹೆಸರು ಬರೆದಿದ್ರು, ನೋಡಲಿಲ್ಲ. ನಾಗಮಂಡ್ಲ ಅಂತ ಏನೋ ಛೀ ನಾಗಮಂಡಲ ಕೊಳಕು ಮಂಡಲ ಅಂತಲೇ ಹೇಳ್ತಾರಲ್ಲ, ಅದ್ರದ್ದು ಹಾವು ಅಲ್ಲಿ ಒಳಗಡೆ ಒಂದಿತ್ತು, ಸೀಟ್ ಕೆಳಗಡೆ ಒಂದಿತ್ತು. ಸೊ ಇನ್ನು ಈ ಕಡೆ ಸೈಡ್ ಒಂದು ಅದ್ರ ಒಳಗಡೆ ಹೋಯ್ತು. ಅಲ್ಲಿ ಜಾಸ್ತಿ ಹುಲ್ಲಿರೋದ್ರಿಂದ ಅಲ್ಲಿ ಕಾಣಿಸ್ಲಿಲ್ಲ. ಸೊ ಸೀಟ್ ಒಳಗಡೆ ಒಂದು ಇದೆ ನೋಡಿ, ಅಲ್ಲಿ ಕೊಳಕು ಮಂಡಲ ಅಂತಾರಲ್ಲ ಅದ್ರದ್ದು ಅದು ಹಾವು, ಅದು ಅಲ್ಲಿ ಬೋರ್ಡ್ ಹಾಕಿದ್ರು. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಇಲ್ಲಿ ಈ ಕಡೆ ಇನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದು ಇಲ್ಲಿ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಬ್ಬಾವುಗಳು ಜಾಸ್ತಿ ಹಾವುಗಳೇ ಹೆಬ್ಬಾವುಗಳ ಥರನೇ ಇಟ್ಟಿದ್ದು ನೋಡಿ. ಇಲ್ಲಿ ಅಲ್ಲಿ ನೋಡ್ತಾ ಇತ್ತು, ಅಲ್ಲಿ ಒಳಗಡೆ ಒಂದಿತ್ತು, ಮೂರೇನೋ ಇದ್ದ ಇದ್ರೊಳಗಡೆ ನೋಡಿ. ಅಲ್ಲಿ ಮೇಲ್ಗಡೆ ಆವಾಗಲೇ ನಾನು ತೋರಿಸ್ದೆ ಅಲ್ವಾ ನಿಮಗೆ, ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿಲ್ಲ, ಆ ಕಡೆ ತೋರಿಸ್ತೀನಿ ಅಂದ್ಬಿಟ್ಟು ಅದು ಬಂದ್ಬಿಟ್ಟು ಇದೇನೆ ನೋಡಿ. ಇದು ಅಪ್ಪುದು, ಇದು ಸ್ವಲ್ಪ ದೊಡ್ಡದು. ಆ ಕಡೆ ಸೈಡ್ ಆವಾಗಲೇ ತೋರಿಸ್ದೆ ಅಲ್ವಾ, ಅದು ಸ್ವಲ್ಪ ಚಿಕ್ಕದು. ಇಲ್ಲಿ ತೋರಿಸ್ತಾ ಇದೀನಲ್ವ, ಇಲ್ಲೇ ಎರಡು ಹಾವಿದ್ದು, ಒಂದು ಆ ಕಡೆ ಸೈಡ್ ಕತ್ತು ಹಾಕೊಂಡಿತ್ತು, ಒಂದು ಈ ಕಡೆ ಇತ್ತು. ಸೊ ಒಂದು ದೊಡ್ಡದಿತ್ತು, ಒಂದು ಮರಿ ಇತ್ತು. ಬಟ್ ಈ ಕಡೆ ಇರೋದು ಸ್ವಲ್ಪ ದೊಡ್ಡದು ಅನಿಸುತ್ತೆ, ನೋಡೋಕೆ ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಾ ಇತ್ತು ನೋಡಿ. ಅದಾದಮೇಲೆ ನೋಡಿ ಇಲ್ಲಿ ಗೋಧಿ ನಾಗರ ಅಂತ ಏನೋ ಹೇಳ್ತಾರಲ್ವ, ಅದು ಒಂದೇ ಒಂದು ಹಾವಿತ್ತು ಇಲ್ಲಿ. ಅದು ಬಿಟ್ಟರೆ ಇನ್ನೊಂದು ಆ ಕಡೆ ಸೈಡ್ ಇತ್ತು ಅಂತ ಹೇಳ್ತಾರೆ, ಬಟ್ ನನಗೆಲ್ಲೂ ಕಾಣಿಸ್ಲಿಲ್ಲ. ಸೊ ಅದಾದಮೇಲೆ ಈ ಕಡೆ ಬರ್ತಾ ಇರ್ಬೇಕಾದ್ರೆ ನೋಡಿ ಅಲ್ಲಿ ಕೆಳಗಡೆ ಹೋಗ್ತಾ ಇತ್ತು. ಅದು ನಾರ್ಮಲ್ ನಾಗರಾವ್ ಅನಿಸುತ್ತೆ, ನಾಗರಾವ ಕೆರೆ ಹಾವು ಕ್ಲಾರಿಟಿ ಗೊತ್ತಿಲ್ಲ, ಬಟ್ ನೋಡಿರೋ ಹೋಗ್ತಾ ಇತ್ತು. ಅದು ಇಲ್ಲೇ ಅಂದ್ಬಿಟ್ಟು ಒಂದನ್ನು ಮಾಡಿಕೊಂಡೆ. ಅವುಗಳೇ ಇದ್ವು, ಅವುಗಳನ್ನೇ ಇನ್ನೂ ವೆರೈಟಿ ಎಷ್ಟು ಹಾವಿದ್ದಾವೆ ಮತ್ತೆ ತೋರಿಸ್ತೀನಿ, ಹೋಗೋಣ ನೆಕ್ಸ್ಟ್. ಹೋಗ್ತಾ ಇದ್ದು ನಮ್ಮ ಅಣ್ಣನೇ ಪಾಪುನ ನಾವು ಬಂದಾಗ್ಲಿಂದ ಹಿಡ್ಕೊಂಡಿದ್ದ, ನಾವೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೋ. ಪಾಪ ಮಧ್ಯ ಮಧ್ಯದಲ್ಲಿ ನಮ್ಮ ಅತ್ತಿಗೆ ಕೂಡ ಇಸ್ಕೋತಾ ಇದ್ರು. ಸೊ ನೆಕ್ಸ್ಟು ಇಲ್ಲೂ ಕೂಡ ಒಂದು ಹಾವಿಂದೇ ಇದ್ದಿತ್ತು. ಇಲ್ಲಿ ಬನ್ನಿ, ಇಲ್ಲಿ ಹಾವು ಕತ್ತಲ್ಲಿ ಆಡಿಸೋದು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ, ನಾಲ್ಗೆನ ಆಚೆ ಹಾಕುತ್ತೆ ಯಾವು. ಈ ಕಡೆ ಬಂದ್ಬಿಟ್ಟು ಸ್ವಲ್ಪ ಆಚೆ, ಇನ್ನು ಈ ಕಡೆ ಸೈಡು ಕತ್ತೆಲ್ಲ ಆಚೆ ಕಡೆ ಬಿಟ್ಕೊಂಡಿದೆ, ತೋರಿಸ್ತೀನಿ ಬನ್ನಿ. ನೀವು ವೀಡಿಯೋ ಪಾಸ್ ಮಾಡಿ ನೋಡಿದರೆ ಅದು ನಾಲ್ಗೆ ಆಚೆ ಮಾಡೋದು ಕಾಣಿಸುತ್ತೆ. ಫುಲ್ಲಾಗಿ ವೀಡಿಯೋ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ನೋಡಿ ಕಾಣಿಸ್ತಾ, ನನಗೆ ಕಾಣಿಸ್ತು. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಇಲ್ಲಿಂದ ಸ್ವಲ್ಪ ಜೂಮ್ ಮಾಡಿ ಪಾಸ್ ಮಾಡಿ ನೋಡಿದರೆ ಅದು ನಾಲ್ಗೆ ಆಚೆ ಬಿಡ್ತಾ ಇರೋದು ಕಾಣಿಸುತ್ತೆ. ನನಗೆ ನೋಡಿದೆ ನಾನು, ಒಂದು ಮೈಯೆಲ್ಲ ಜುಮ್ ಅನ್ನಿಸ್ತು. ಅದಾದಮೇಲೆ ನೋಡಿ ನವಪ್ರೇಮಿಗಳು ಇಲ್ಲಿ ಬಿದ್ರ ಮೇಲೆ ಕೂಡ ಅವ್ರ ಹೆಸ್ರನ್ನ ಕೆತ್ಬಿಟ್ಟು ಹೋಗಿದ್ದಾರೆ.
ಅದನ್ನು ನೋಡ್ಕೊಂಡು ಬಂದರೆ ಇಲ್ಲಿ ಉಸುರುವಲ್ಲಿ ಕೋಸುಂಬೆ ಅಂತಾರಲ್ವ, ಅವುಗಳಿದ್ದವು. ಒಂದು ಸುಮಾರು ಒಂದು 4-5 ಕೂಡ ಇದ್ದವು. ಅವು ಮೇಲೆ ಆ ಕಡೆ ಈ ಕಡೆ ಇದ್ದವು. ಬಟ್ ಇವು ಹೋಲಿಸಿದ್ರೆ ಮನುಷ್ಯ 5-5 ನಿಮಿಷಕ್ಕೂ ಬಣ್ಣ ಬದಲಾಯಿಸ್ತಾನೆ. ಅದಕ್ಕೆ ಹೋಲಿಸಿದ್ರೆ ಇವುಗಳೇ ಎಷ್ಟೋ ಪರವಾಗಿಲ್ಲ. ಇವನ್ನ ಇವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಬಣ್ಣ ಬದಲಾಯಿಸ್ತವೆ. ಬಟ್ ಮನುಷ್ಯ ಅವನ ಅವಶ್ಯಕತೆಗೋಸ್ಕರ ಮೀರಿದ ಥರ ಬಣ್ಣ ಬದಲಾಯಿಸ್ತಾನೆ ಇರ್ತಾನೆ. ಇವು ಪ್ರಾಣಿಗಳನ್ನ ನಂಬಿದ್ರು ಮನುಷ್ಯನ ನಂಬೋಕ್ಕಾಗಲ್ಲ ಅಲ್ವಾ? ಅದು ಪ್ರಾಣಿಗಳನ್ನ ಮನುಷ್ಯಗೆ ಹೋಲ್ಸೋದೇ ತಪ್ಪು. ಪ್ರಾಣಿಗಳು ಎಷ್ಟೋ ಟೈಮ್ ಒಂದೊಂದು ಟೈಮ್ ನಿಯತ್ತಾಗಿರ್ತಾನೆ, ಮನುಷ್ಯಂಗೆ ಆ ನಿಯತ್ತು ಅನ್ನೋದೇ ಸತ್ತೋಗಿದೆ ಈ ಕಲಿಯುಗದಲ್ಲಿ. ಬಿಡಿ. ಈಗ ನೋಡಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೊಂದು 2-3 ಇದ್ದು, ಮೇಲೆ ಕೂಡ ಇದ್ದು, ಕೆಳಗಡೆನೂ ಒಂದು 2-3 ಇದ್ದು ನೋಡಿ. ಇದು ಕೆಂಪು ಕಲರ್ ಇತ್ತು, ಆ ಕಡೆ ಸೈಡಿಗೆ ಬಂದು ಯೆಲ್ಲೋ ಕಲರಲ್ಲಿತ್ತು, ಮೇಲ್ಗಡೆದೊಂದು ಬೇರೆ ಕಲರಲ್ಲಿತ್ತು. ಅದು ನಿಮಗೆ ಕ್ಲಾರಿಟಿಯಾಗಿ ಕಾಣಿಸ್ಲಿಲ್ಲ, ಏಕೆಂದರೆ ಬಿಸಿಲಿತ್ತಲ್ವ, ತುಂಬ ಕ್ಲಾರಿಟಿಯಾಗಿ ಕಾಣಿಸ್ಲಿಲ್ಲ. ನೋಡಿ ಇದು ಬಂದ್ಬಿಟ್ಟು ಸ್ವಲ್ಪ ರೆಡ್ ರೆಡ್ ಕಲರಲ್ಲಿತ್ತು. ಫಸ್ಟ್ ಒಂದು ತೋರಿಸ್ದೆ ಅಲ್ವಾ, ಅದು ಯೆಲ್ಲೋಯಿಶ್ ಆಗಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಬಂದಿತ್ತು ಕಿಂಗ್ ಕೋಬ್ರಾ ನೋಡೋಣ ಅಂತ ಅಂದ್ಬಿಟ್ಟು. ಇದು ಗೊತ್ತಾಗ್ಲಿಲ್ಲ, ಇದು ಪ್ಲಾಸ್ಟಿಕ್ ಥರ ಅಂತ ಅಂದ್ಕೊಂಡು ಯಾಕೆಂದರೆ ಅದು ನಾವು ಹೋಗಿ ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತ್ಕೊಂಡು ಸ್ವಲ್ಪನೂ ಮೂವ್ ಮಾಡಲೇ ಇಲ್ಲ. ಒಳಗಡೆ ತುಂಬ ದೊಡ್ಡವಿದು. ಒಳಗಡೆ ನೋಡಿ ಅಲ್ಲಿ ಕಾಣಿಸ್ತಿಲ್ಲ ನಿಮಗೆ, ಆಮೇಲಿಂದ ತೋರಿಸ್ತೀನಿ ಇರಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ನೋಡಿದರೆ ಕ್ಲಾರಿಟಿಯಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲಿ ಒಳಗಡೆ ಮತ್ತು ಇಲ್ಲಿ ಸೀಟಿನ ಕೆಳಗಡೆ ಎಲ್ಲ ಇದ್ದು ಇವೆಲ್ಲ ಸ್ವಲ್ಪ ಮೂವ್ ಮಾಡ್ತಾಯಿದ್ದು. ಬಟ್ ಇದೇನು ತೋರಿಸ್ತಾ ಇದೀನಲ್ವ, ಇದು ಸ್ವಲ್ಪನೂ ಮೂವ್ ಮಾಡ್ತಾ ಇರಲಿಲ್ಲ. ಇದು ಪ್ಲಾಸ್ಟಿಕ್ ಹಾವ ಅಂತಲೂ ಗೊತ್ತಾಗಲಿಲ್ಲ. ತುಂಬ ಹೊತ್ತು ನಿಂತ್ಕೊಂಡು ನೋಡೋಣ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಬಟ್ ಅದು ಮೂಮೆಂಟೇ ಮಾಡಲಿಲ್ಲ. ಅಷ್ಟರಲ್ಲಿ ಒಳಗಡೆಯಿಂದ ಇರೋದು ಯಾರು ಬಂದಿರೋದು, ಯಾರಿಗೋಸ್ಕರ ವೇಟ್ ಮಾಡ್ತಾವ್ರೆ ಅಂದ್ಬಿಟ್ಟು ಅದು ಒಳಗಡೆ ಇರೋದು ಸ್ವಲ್ಪ ಮೂವ್ ಮಾಡ್ತಾಯಿತ್ತು. ಯಾರ್ಯಾರು ಬಂದಿದ್ದಾರೆ ಅಂತ ಕೂಡ ಬಂದು ನೋಡ್ತಾಯಿತ್ತು. ನೋಡ್ಕೊಂಡು ಎಲ್ಲರಿಗೂ ಒಂದು ಹಾಯ್ ಮಾಡಿ ಕೂಡ ಒಳಗಡೆ ಹೋಯ್ತದು. ಜಾಸ್ತಿ ಎಲ್ಲ ನೋಡಬೇಡಿ, ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಒಳಗಡೆ ಹೋಯ್ತು. ಅದ್ರೊಳಗಡೆ ಇನ್ನೂ 2-3 ಹಾವಿತ್ತು, ದೊಡ್ಡದು ಹಾವು ಒಳಗಡೆ ಇತ್ತು ಅಲ್ಲಿ. ಸೊ ನಾನು ಇದು ಅಳ್ಳಾಡುತ್ತಾ ಸ್ವಲ್ಪ ಮಿಸ್ಕಾದರೂ ಆಡುತ್ತಾ ಅಂತ ಅಂದ್ಬಿಟ್ಟು ನೋಡಿದೆ. ಬಟ್ ಸ್ವಲ್ಪನೂ ಮೂಮೆಂಟ್ ಮಾಡಲೇ ಇಲ್ಲ. ತುಂಬ ಹೊತ್ತು ನಿಂತ್ಕೊಂಡು ಇದಕ್ಕೋಸ್ಕರನೇ. ಬಟ್ ಅದ್ರದ್ದು ಪರೆಗಳೆಲ್ಲ ಅಲ್ಲಲ್ಲೇ ಇದ್ದು, ದೊಡ್ಡ ಹಾವಿನ ನೋಡಿ ಅಲ್ಲಿ ಕಾಣಿಸ್ಬೋದು ನಿಮಗೆ. ಪರೆಗಳೆಲ್ಲ ಅಲ್ಲೇ ಇದ್ದು, ಪೊರೆ ಪೊರೆ ಹಾವಿನ ಪೊರೆ ಅಂತಾರಲ್ವ ಅದು. ಅದು ನೋಡಿ ಅಲ್ಲಿ ಸೀಟ್ ಒಳಗಡೆ ಎಲ್ಲ ಇದೆ ಹಾವು. ಅದು ನೋಡ್ಕೊಂಡು ಸ್ವಲ್ಪ ಹೊರಟು ನೋಡಿ. ಇದು ಕಲರ್ ಕಲರಾಗಿತ್ತು, ಇದು ಒಂಥರ ಪಕ್ಷಿಗಳು, ನಮ್ಮ ನಾಟಿ ಕೋಳಿ ಹುಂಜ ಎಲ್ಲ ಇದ್ದು. ತುಂಬ ಜನ ಬಂದಿದ್ದರು, ಮಕ್ಳುಗಳನ್ನ ಎಲ್ಲ ಕರ್ಕೊಂಡು, ಪೇರೆಂಟ್ಸ್ ಎಲ್ಲರನ್ನೂ ಕರ್ಕೊಂಡು ತುಂಬ ಜನ ವಯಸ್ಸಾದವ್ರು ಕೂಡ ಬಂದಿದ್ದರು, ನೋಡ್ಕೊಂಡು ಹೋಗ್ತಾಯಿದ್ರು. ಸೊ ನೋಡಿ ಇದು ನವಿಲು ಅಲ್ಲ ಅಲ್ಲ ಬೇರೆದಿದು ಪ್ರಾಣಿ. ಈ ಕಡೆ ಸೈಡ್ ಇದಾದಮೇಲೆ ಬರೋದು ನವಿಲು ಅನಿಸುತ್ತೆ. ತುಂಬ ಇತ್ತು, ಒಂದೇ ಥರ ಸುಮಾರು ಪ್ರಾಣಿಗಳಿದ್ದು, ಯಾವುದ್ಯಾವುದು ಅಂತ ಕಂಡುಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದಿತ್ತು.
ಬಟ್ ನಾವು ಹೋಗಿದ್ದಕ್ಕೆ ತುಂಬ ಎಂಜಾಯ್ ಮಾಡಿದ್ವು, ತುಂಬ ಖುಷಿ ಆಯಿತು, ತುಂಬ ನಾಲೆಡ್ಜ್ ಕೂಡ ಆಯಿತು. ಈ ಥರ ಈ ಥರ ಕೂಡ ಇದೆಯಾ ಅಂತ ನಮಗೆ ಆವಾಗಲೇ ಗೊತ್ತಾಗಿತ್ತು. ನಾನು ಇದನ್ನು ಸ್ಕೂಲ್ ಟೈಮಲ್ಲಿ KRSಗೆ ಹೋಗಿ ನೋಡಿದ್ದೆ, ಝೂ ಇದೆಯಲ್ವ ಅಲ್ಲಿ. ಅದನ್ನು ಬಿಟ್ಟು ನಾವು ನೆಕ್ಸ್ಟ್ ಇದೇ ಫಸ್ಟ್ ಟೈಮಲ್ಲಿ ನಾನು ಬನ್ನೇರುಘಟ್ಟದಲ್ಲಿ ತುಂಬ ಸತಿ ಕೇಳಿದ್ದೆ, ಬಟ್ ಬಂದಿರಲಿಲ್ಲ. ಬಂದೆ ಈ ಸತಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಇದು ಒಂಥರ ಮಂಕಿ, ಬಟ್ ಇದು ಒಂದೇ ಒಂದಿತ್ತು, ಜಾಸ್ತಿ ಇರಲಿಲ್ಲ. ನೋಡಿ, ಆವಾಗಲೇ ಹೇಳಿದೆ ಅಲ್ವಾ ನವಿಲು, ಇದು ನವಿಲು ಅವು ಆಟ ಆಡ್ತಿದ್ದು. ಆ ಕಡೆ ಸೈಡ್ ಒಂದಿತ್ತು, ಇದು ಆ ಕಡೆ ಸೈಡ್ ಮುಖ ಮಾಡ್ಕೊಂಡು ನಿಂತಿತ್ತು, ಅದು ಅಲ್ಲಿತ್ತು. ಸುಮಾರೇನು ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇದ್ದು ಅಷ್ಟೇ. ಬಟ್ ಪ್ರಾಣಿಗಳಿಗೆ ಅನುಕೂಲ ಆಗೋ ಥರ ನೀರು ಮೇವು ಎಲ್ಲ ಅಲ್ಲಲ್ಲೇ ಇಟ್ಟಿದ್ರು. ನೋಡಿ, ಇಲ್ಲಿ ವಿಧ ವಿಧ ವಿಧವಾದ ಪಕ್ಷಿಗಳಿದ್ದು. ಇದ್ಯಾವುದು ಇದ್ಯಾವುದು ಅಂತ ಗೊತ್ತೇ ಆಗ್ತಾಯಿರ್ಲಿಲ್ಲ. ಬಟ್ ಗಿಳಿಗಳಲ್ಲಿ ತುಂಬ ವೆರೈಟಿಗಳಿತ್ತು ನೋಡೋಕ್ಕೆ. ಆದರೂ ಅಲ್ಲಿದ್ದಾಗಾದರೂ ಸೌಂಡ್ ಎಂಜಾಯ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡ್ದೋ ನಾವಂತೂ, ಹ್ಯಾಪಿ ಮೂಮೆಂಟ್ ಮಾಡಿಕೊಂಡು ತುಂಬ ಖುಷಿ ಆಯಿತು. ಬಟ್ ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ, ಅವರಿಗೆ ಸ್ವಲ್ಪ ವರ್ಕ್ ಇತ್ತು, ನೀವು ಹೋಗ್ಬಿಟ್ಟು ಬನ್ನಿ ಅಂದರು. ಹಂಗಾಗಿ ನಾವು ಬಂದು ನಾವೇನೆ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿತ್ತು ಇಲ್ಲಿ ಮೊಸಳೆಗಳು ನೋಡೋಕ್ಕೆ. ಬಟ್ ಇಲ್ಲಿ ಮೊಸಳೆಗಳು ಇದ್ದು ಆ ಒರಿಜಿನಲ್ಲ ಡೂಪ್ಲಿಕೇಟ ಅನ್ನೋ ಕ್ಲಾರಿಟಿ ನಮಗೆ ಸಿಗಲಿಲ್ಲ. ಯಾಕೆಂದರೆ ನಾವು ಹೋಗಿ ಅಲ್ಲಿ ತುಂಬ ಹೊತ್ತು ನಿಂತ್ಕೊಂಡು, ಬಟ್ ಅದರಲ್ಲಿ ಏನು ಮೂಮೆಂಟ್ ಅನ್ನೋದು ಸ್ವಲ್ಪನೂ ಕಾಣಿಸ್ಲಿಲ್ಲ. ಹಾಗಾಗಿ ನಾವು ಲಾಸ್ಟಿಗೆ ಅಲ್ಲಿರೋರೆಲ್ಲ ಹೇಳಿದರು, ಇಲ್ಲ ಒರಿಜಿನಲ್ ಕೂಡ ಇದ್ದಾವೆ, ಸ್ವಲ್ಪ ಆ ಕಡೆ ಈ ಕಡೆ ಇಟ್ಟಿರೋವೆಲ್ಲ ಸ್ವಲ್ಪ ಡೂಪ್ಲಿಕೇಟ್ ಇಟ್ಟಿರ್ತಾರೆ ಮಧ್ಯ ಮಧ್ಯದಲ್ಲಿ. ಸೊ ಬಂದು ಒರಿಜಿನಲ್ಲೇ ಇದ್ದಾವೆ ಅಂತ ಹೇಳಿದರು. ಬಟ್ ನಾವು ತುಂಬ ಕನ್ಫ್ಯೂಷನಲ್ಲಿ ಇಲ್ಲ ಅಂದ್ಕೊಂಡು ಬಂದು. ಅದೆಲ್ಲ ಆದಮೇಲೆ ನೋಡಿ ಫ್ರೆಂಡ್ಸ್, ಇದು ದೊಡ್ಡ ಮರಕುಟ್ಕ ಅಂತೆ. ಹೆಂಗಿದೆ ನೋಡಿ, ಅದ್ರದ್ದು ಕೊಕ್ಕೆ ಹೆಂಗಿದೆ ನೋಡಿ, ಎಷ್ಟು ಉದ್ದ ಇದೆ, ತುಂಬ ದೊಡ್ಡಕ್ಕಿತ್ತು ಅದು. ನೋಡಿ, ಇದು ಒಂದೇ ಒಂದಿತ್ತು ಅಲ್ಲಿ, ಜಾಸ್ತಿ ಇರಲಿಲ್ಲ. ಇದು ಒಂದೇ ಒಂದನ್ನು ಇಟ್ಕೊಂಡಿದ್ರು ಅಷ್ಟೇ ಅಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹಾಗೆ ಹೊರಟು. ಅಲ್ಲಿ ಮಧ್ಯ ಮಧ್ಯದಲ್ಲಿ ಯಾರ್ಯಾರ್ದೋ ಫೋಟೋ ಹಾಕಿದ್ರು. ನೋಡಿ, ಬಿಳಿ ನವಿಲು ಎಷ್ಟು ಚೆನ್ನಾಗಿದೆ ಅಲ್ವಾ. ಎರಡೇನೋ ಇದ್ದು ಅಷ್ಟೇ ಅಲ್ಲಿ, ಬಿಳಿ ನವಿಲು ಜಾಸ್ತಿ ಇರಲಿಲ್ಲ. ನೋಡಿ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ನೋಡಿ, ಅದು ಆವಾಗಲೇ ಹೇಳಿದೆ ಅಲ್ವಾ ಹಾವು ಹೋಗ್ತಾ ಇರೋದು. ನೋಡಿ, ಅಲ್ಲಿ ಚಿರತೆ ಎರಡಿದ್ದು ಅಷ್ಟೇ ಫ್ರೆಂಡ್ಸ್, ಚಿರತೆ ಜಾಸ್ತಿ ಇರಲಿಲ್ಲ. ನಂದು ಲಯನ್ ವಿಡಿಯೋದ್ರು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಅಷ್ಟೊತ್ತಿಗೆ ಲೈವ್ ವೀಡಿಯೋದಲ್ಲಿ ಬಂದಿದ್ದೆ. ನನ್ನ ಲೈವ್ ವೀಡಿಯೋ ವಾಚ್ ಮಾಡಿದರೆ ನಿಮಗೆ ಲಯನ್ ಕಾಣಿಸುತ್ತೆ ಅಲ್ಲಿ. ನಾವು ಆ ಕಡೆಯಿಂದ ಬರಬೇಕಾದ್ರೆ ಎಷ್ಟು ಜೋರಾಗಿ ಸೌಂಡ್ ಮಾಡ್ತಾಯಿತ್ತು ಗೊತ್ತಾ ಲಯನ್ನು. ಅದು ಅಲ್ಲಿ ಗುಟ್ರ ಹಾಕ್ತಾಯಿದ್ರೆ ನಮಗೆ ಇಲ್ಲಿ ಕೇಳಿಸ್ತಾ ಇತ್ತು, ತುಂಬ ಜೋರಾಗಿ ಮಾಡ್ತಾಯಿತ್ತು ಸೌಂಡು. ನೋಡಿ, ಚಿರತೆ ಒಂದೇ ಒಂದಿತ್ತು. ಅದಕ್ಕೆ ಆ ಕಡೆ ಸೈಡ್ ಇನ್ನೊಂದಿತ್ತು, ಅದು ಅಲ್ಲಿ ಮಟನ್ ಹಾಕಿದ್ರೇನೋ ಅದು ತಿನ್ನೋದ್ರಲ್ಲಿ ಬಿಜಿ ಇತ್ತು. ಬಟ್ ಮರ ಅಡ್ಡ ಆಗಿದ್ದರಿಂದ ಅದು ಅಷ್ಟಾಗಿ ಕ್ಲಾರಿಟಿಯಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ತೋರಿಸ್ತಿಲ್ವ ಆವಾಗಲೇ ಇಲ್ಲಿ ನರಿಗಳೆಲ್ಲ ಇರೋದಕ್ಕೆ ನರಿಗಳು, ತೋಳ ಮತ್ತು ಈ ಬೇಟೆ ನಾಯಿಗಳು ಅವೆಲ್ಲನೂ ಇಟ್ಟಿದ್ರು ಫ್ರೆಂಡ್ಸ್. ಆದರೆ ಒಂದೊಂದಾಗಿ ಹೇಳೋಕ್ಕೆ ಗೊತ್ತಾಗಲ್ಲ, ಯಾಕೆಂದರೆ ಅಲ್ಲಿ ಫುಲ್ ಕ್ಲಾರಿಟಿಯಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಇಲ್ಲಿ ಅದೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಬಂದಾಗ ನಮಗೆ ಇಲ್ಲಿ ಕಾಣಸಿಕ್ಕಿತ್ತು ಕೊಕ್ಕರೆಗಳು. ಅಲ್ಲಿ ಕೆಳಗಡೆನೇ ನೀರಿನ ವ್ಯವಸ್ಥೆ ಕೂಡ ಮಾಡಿದರು ನೋಡಿ. ಅಲ್ಲಿ ನೀರಿತ್ತು, ಅವು ಆರಾಮಾಗಿ ಹಾರಾಡಿಕೊಂಡು ಚೆನ್ನಾಗಿ ಇದ್ದು ನೋಡ್ತಾ ಇರ್ಬೋದು ನೀವು. ಮಾತ್ರ ಅದು ಉದ್ಯಾನವನ ಏನು ಒಳಗಡೆ ಪ್ಲಾಸ್ಟಿಕ್ ಎಲ್ಲ ಅಲೋಡ್ ಇರಲಿಲ್ಲ. ನಾವೇನಾದರೂ ಬರಬೇಕಂದ್ರೆ ಒಳಗಡೆ ಫುಲ್ ಸೆಕ್ಯೂರಿಟಿಲಿ ಚೆಕ್ ಮಾಡಿ ಕಳಿಸಿದ್ರು. ತುಂಬ ಚೆನ್ನಾಗಿತ್ತು ಅಲ್ಲಿ ಎಕ್ಸ್ಪೀರಿಯೆನ್ಸ್, ನಮಗೆ ತುಂಬ ಖುಷಿ ಆಯಿತು. ಡಿಸಪಾಯಿಂಟ್ಮೆಂಟ್ ಏನಿಲ್ಲ, ಫುಲ್ ಎಂಜಾಯ್ಮೆಂಟಲ್ಲೇ ಬಂದು ತುಂಬ ಚೆನ್ನಾಗಿತ್ತು. ಆಚೆ ಕಡೆ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು, ತಿನ್ಕೊಂಡು ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿತ್ತು. ಬಂದುಬಿಟ್ಟು ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟು. ನೋಡಿ ಇಲ್ಲಿ ಫ್ಲೈಟಿಂದ ಏನೋ ರೆಸ್ಟೋರೆಂಟ್ ಮಾಡ್ತಾಯಿದ್ರಂತೆ, ಅದು ಎಲ್ಲ ಫ್ಲೈಟ್ ಥರನೇ ಮಾಡ್ತಾಯಿದ್ರು. ಸೊ ಹಾಗೆ ಬರ್ಬೇಕಾದ್ರೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿಂದ ಬಂದಮೇಲೆ ಇಲ್ಲಿ ಫುಲ್ ಒಳಗಡೆ ಹೋಗೋಕ್ಕಾಗಲ್ಲ, ತುಂಬ ಕ್ರೌಡ್ ಇದೆ, ಇಲ್ಲಿಂದನೇ ಸ್ವಲ್ಪ ನಡ್ಕೊಂಡು ಹೋಗಿ ನಿಮಗೆ ಸಿಗುತ್ತೆ ಅಂತ ಅಂದರು. ಸೊ ನಾವು ಅಲ್ಲಿಂದ ನಡ್ಕೊಂಡು ಹೋದೋ, ಬಟ್ ತುಂಬ ಚೆನ್ನಾಗಿತ್ತು ಅಲ್ಲಿ. ನಾನು ಇದೇ ಫಸ್ಟ್ ಟೈಮ್ ಅಂತ ಹೋಗಿದ್ದು, ಬಟ್ ತುಂಬ ನಮಗೆ ಹೇಳ್ಕೊಳ್ಳೋ ಬೆಲೆಯಲ್ಲಿ ತುಂಬ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಸಿಗುತ್ತೆ. ಕ್ವಾಲಿಟಿಗೆ ಹೋದರೆ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಅತ್ತಿಗೆಯವರು ಒಂದೆರಡು ಸೀರೆ ತೊಗೋಬೇಕು, ಸ್ವಲ್ಪ ಡ್ರೆಸ್ಗಳು ತೊಗೋಬೇಕು ಅಂದ್ಕೊಂಡ್ರು. ಸೊ ಹಾಗಾಗಿ ಅವರಿಗೆ ಡ್ರೆಸ್ಸು ಮತ್ತು ನಾನು ಒಂದೆರಡು ಡ್ರೆಸ್ ತೊಗೊಂಡೆ. ಹಾಗೆ ಸ್ವಲ್ಪ ಒಂದೆರಡು ಸೀರೆ ತೊಗೋಬೇಕಾಗಿತ್ತು, ಸೀರೆ ತೊಗೊಂಡು ಮನೆಗೆ ಒಂದೆರಡು ಚಿಕ್ಕ ಪುಟ್ಟ ಐಟಮ್ಸ್ ತೊಗೋಬೇಕಾಗಿತ್ತು, ಅದನ್ನು ತೊಗೊಂಡು ಸೊ ನಾವಲ್ಲಿಂದ ಹೊರಟು ನೆಕ್ಸ್ಟ್ ಬಂದಿತ್ತು ಊಟ ಮಾಡಿಕೊಂಡು ಒಂದೊಳ್ಳೆ ಊಟ ಮಾಡಿದ್ವು. ಬಟ್ ನಾನು ಅವತ್ತು ನಾನ್ ವೆಜ್ ತಿನ್ನಲಿಲ್ಲ, ಬಟ್ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ಮಕ್ಕಳೆಲ್ಲ ನಾನ್ ವೆಜ್ ತಿಂದರು, ನಾನು ತಿನ್ನಲಿಲ್ಲ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.